ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತಾರು. ಎಂದಿನದೇ ದಿನಚರಿ. ನಿಶು ರಂಗೋಲಿ ಹಾಕಿ ಪೂಜೆ ಮುಗಿಸಿ ಕಿಚನ್ಗೆ ಬಂದವಳು ಲೆಮನ್ ಟೀ ಮಾಡುತ್ತಾಳೆ. ಅಷ್ಟರಲ್ಲಿ ಗ್ರಂಥ್ ಎಲ್ಲಿಗೋ ತಯಾರಾಗಿ ಬಂದಿದ್ದ. ಆಫೀಸಿಗಂತೂ ಅಲ್ಲ ಎಂಬುದು ಅರಿವಾಗಿತ್ತು. ಯಾಕೆಂದರೆ ಫಾರ್ಮಲ್ಸ್ ಧರಿಸದೆ ಟೀ ಶರ್ಟ್ ಅದರ ಮೇಲೊಂದು ಜಾಕೆಟ್ ಧರಿಸಿ ಬಂದಿದ್ದವ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ನನಗೂ ಸಿಗುತ್ತಾ? ಅದೇನದು ನೀನು ಕುಡಿತಿರೋದು? ಬನ್ನಿ, ಇದು ಲೆಮನ್ ಟೀ ಎಂದು ಅವನಿಗೊಂದು ಗ್ಲಾಸ್ ಕೊಟ್ಟಿದ್ದಳು. ಸಿಪ್ ಬೈ ಸಿಪ್ ಕುಡಿಯುತ್ತಿದ್ದವ ಆಸ್ವಾದಿಸುತ್ತಿದ್ದ. ನಿಶು ಅವನೊಂದಿಗಿನ ಒಂದಷ್ಟು ಕ್ಷಣಗಳನ್ನು ಮೆಲುಕು ಹಾಕುತ್ತಾಳೆ. ಮೊದಲ ಭೇಟಿ, ಸದಾ ಉರಿಯುತ್ತಿದ್ದವನ ಮುಖಭಾವ, ಈ ಮನೆಗೆ ಬಂದಾಗ ಪತ್ರದ ಮೂಲಕ ಸಂವಹನ, ನಂತರ ಮಾತು ಮಾತಿಗೂ ಸಿಡುಕುತ್ತಿದ್ದುದು, ಕಾಳಜಿ ತೋರಿದ್ದು, ಕೈತುತ್ತಿಗೆ ಬೆಲೆ ಕಟ್ಟಿದ್ದು, ನಂತರದ ಮುಸಿ ಮುನಿಸು ಎಲ್ಲವನ್ನೂ ನೆನೆದವಳು ಇಂದು ಗ್ರಂಥ್ ತನ್ನೊಂದಿಗೆ ಆದಷ್ಟು ಮುಕ್ತವಾಗಿ ಹರಟುವುದನ್ನು ನೆನೆದು ಜೋರಾಗಿ ನಕ್ಕು ಬಿಟ್ಟಳು. ಕುಡಿಯುತ್ತಿದ್ದ ಟೀ ನೆತ್ತಿಗತ್ತಿದಂತೆ, ಹೇಯ್ ಲೂಸ್, ಸರಿಯಾಗಿದ್ದೀಯಾ ತಾನೆ? ಬಾಯಿಗೆ ಕೈ ಅಡ್ಡ ಇರಿಸಿ ನಗು ತಡೆದವಳು ಹಾಮ ಸೂಪರಾಗಿದ್ದೀನಿ ಎಂದಿದ್ದಳು. ಅದ್ಸರಿ, ಸವಾರಿ ಎಲ್ಲೋ ಹೊರಟಿರೋ ಹಾಗಿದೆ, ಎಲ್ಲಿಗೆ? ನಾನು ಬರಲಾ? ಬೇಡ ಎಂದವ ನರಿಅಡ್ಡಕ್ಕೋಗ್ತಿದ್ದೀನಿ ಎಂದಿದ್ದ. ಅರ್ಥ ಆಗಲಿಲ್ಲ. ನಿಜ ಹೇಳಲಾ ಸುಳ್ಳು ಹೇಳಲಾ? ತಮಾಷೆ ಮಾಡುತ್ತಿರುವನೆಂದು ತಿಳಿದವಳು ಗಲ್ಲಕ್ಕೆ ಕೈ ಹಚ್ಚಿ ಮ್ಮ್ ಸುಳ್ಳು ಹೇಳಿ ಎಂದಿದ್ದಳು. ನರಸಿಂಹನ ವಿರುದ್ಧ ಒಂದು ಸಾಕ್ಷಿ ಸಿಕ್ಕಿದೆ, ಅದನ್ನು ಕಲೆಕ್ಟ್ ಮಾಡಿಕೊಳ್ಳೋಕೆ ಅವ್ರ ಮಾವನ ಮನೆಗೆ ಹೋಗ್ತಾ ಇಲ್ಲ ಎಂದವ ಬಾಯ್ ಎಂದೇಳಿ ಬೈಕ್ ಕೀ ಹಿಡಿದು ಹೊರ ನಡೆದಿದ್ದ. ಸ್ತಬ್ಧಳಾಗಿ ಬಿಟ್ಟಳು. ಹೋಗ್ತಾ ಇಲ್ಲ ಅನ್ನೋದು ಸುಳ್ಳಾದರೆ ಹೋಗ್ತಿದ್ದೀನಿ ಅನ್ನೋದು ಸತ್ಯ. ಭಯದಿಂದ ಕಣ್ಣು ತುಂಬಿತ್ತು. ಕೈಗಳು ಕಂಪಿಸುತ್ತಿದ್ದವು. ಅವನನ್ನು ತಡೆಯಲು ಹೆಜ್ಜೆ ಎತ್ತಿಡಲು ಶಕ್ತಿ ಇಲ್ಲದಂತಾಗಿ ಹಾಗೆಯೇ ನಿಲ್ಲುತ್ತಾಳೆ. ಬೈಕ್ ಬಳಿ ಹೋದವ ತಿರುಗಿ ನೋಡಿದ್ದ. ಅವಳು ಕಳಿಸಲು ಬಾರದಿರುವುದನ್ನು ನೋಡಿ ಅವಳ ಮನಸ್ಥಿತಿ ಅರಿತು ಮರಳಿ ಬಂದಿದ್ದ. ಹಾಗೆಯೇ ನಿಂತಿದ್ದಳು. ಅವಳ ಹೆಗಲ ಮೇಲೆ ಕೈ ಇರಿಸಿದವ, ಕುಳ್ಳಿ ಇಲ್ನೋಡು, ನನಗೇನೂ ಆಗೋದಿಲ್ಲ, ಹೆಚ್ಚು ಯೋಚಿಸಬೇಡ, ಆರಾಮಾಗಿರು ಎಂದೇಳಿ ಕೆನ್ನೆ ತಟ್ಟಿದ್ದ. ಪ್ಲೀಸ್ ನೀವು ಹೋಗಬೇಡಿ, ನಂಗೆ ಭಯ ಆಗುತ್ತೆ ಎಂದಿದ್ದಳು ಕಂಪಿಸುವ ಧ್ವನಿಯಲ್ಲಿ. ಅವಳ ಹಣೆಗೆ ಮುತ್ತಿಟ್ಟವ ಟೇಕ್ ಕೇರ್, ರಾತ್ರಿಯೊಳಗೆ ಮನೆ ಸೇರೋ ಪ್ರಯತ್ನ ಮಾಡ್ತೀನಿ ಎಂದವ ಮತ್ತೆಲ್ಲಿ ಉಳಿಸಿಕೊಳ್ಳುವಳೋ ಎಂದು ಬೈಕ್ ಏರಿ ಹೊರಟು ಹೋಗಿದ್ದ.
ದುಷ್ ಹಾಗೂ ಪ್ರಾಚಿ ಹೋಟೆಲ್ನಿಂದ ಮರಳಿ ಮನೆಗೆ ಬಂದಿದ್ದರು. ರವಿಕಾಂತ್ ಮಾಧವಿ ಸೋಫಾದಲ್ಲಿ ಕೂತಿದ್ದರೆ ದೀಪು ಇಂದಿನಿಂದ ಎಕ್ಸಾಮ್ಸ್ ಇದ್ದ ಕಾರಣಕ್ಕೆ ಸ್ಕೂಲ್ಗೆ ಹೋಗಿದ್ದಳು. ರಾತ್ರಿ ಮನೆಯಲ್ಲಿದ್ದ ಎಲ್ಲ ನೆಂಟರು ಹೋಗಿಯಾಗಿತ್ತು. ಪ್ರಾಚಿಯ ಅಜ್ಜ ಅಜ್ಜಿ ಆಗಷ್ಟೇ ರೂಮಿನಿಂದ ಹೊರಬಂದಿದ್ದರು. ಊರಿಗೆ ಹೋಗುವ ಸಲುವಾಗಿ ತಯಾರಾಗಿ. ರವಿಕಾಂತ್ ಬನ್ನಿ ಎಂದು ಇಬ್ಬರನ್ನು ಒಳಗೆ ಕರೆದವರು ಫಸ್ಟ್ ತಿಂಡಿ ತಿನ್ನೋಗಿ ಎಂದಿದ್ದರು. ಇಲ್ಲ ಮಾವ, ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಬಂದ್ವಿ, ನಂಗೆ ಹಸಿವು ತಡೆದು ಅಭ್ಯಾಸ ಇಲ್ಲ ಎಂದವಳು ಅಜ್ಜ ಅಜ್ಜಿಯತ್ತ ತಿರುಗಿ, ನೀವು ಎಲ್ಲಿಗೆ ಹೊರಟಿದ್ದೀರಾ, ಅದು ಇಷ್ಟು ಬೇಗ? ಇದೇನು ಹೀಗೆ ಕೇಳಿಯಾ ಪುಟ್ಟಿ, ನಾವು ನಮ್ಮ ಹಳ್ಳಿಗೆ ಹೋಗ್ತೇವೆ, ಇನ್ನೇನು ಮದುವೆ ಮುಗೀತಲ್ಲ, ಎಂತಕ್ಕೆ ನಾವಿಲ್ಲಿರೋದು? ಅವರ ಬಳಿ ಬಂದವಳು ಇನ್ನೂ ಸ್ವಲ್ಪ ದಿನ ಇರಿ ಅಜ್ಜಿ ಎಂದಿದ್ದಳು. ಒತ್ತಾಯ ಮಾಡಬೇಡ ಕೂಸೆ, ನಮ್ಗೆ ಈ ಪ್ಯಾಟೆ ಸರಿ ಹೋಗ್ವಲ್ದು, ನಿನ್ಗಾಗಿ ಮಾತ್ರನೇಯ ನಾವಿಲ್ಲಿದ್ದದ್ದು. ನಿಮ್ಮ ಮಾವ ಭಾಳ ಒಳ್ಳೆ ಜನ, ಒಂದು ಬಾರಿ ಎಲ್ಲರೂ ಕೂಡಿ ಹಳ್ಳಿಗೆ ಬನ್ನಿರಿ, ಕಾರು ತಯಾರೈತೆ, ನಾವು ಹೊರಡೋಣವಾ? ಕಣ್ಣು ತುಂಬಿಕೊಂಡು ಹ್ಞೂ ಎಂದವಳು ಇಬ್ಬರನ್ನು ತಬ್ಬಿ ಕಣ್ಣೀರು ಮಿಡಿಯುತ್ತಾಳೆ. ಮಾವ, ನಾನು ನನ್ನ ಮನೆಗೆ ಹೋಗಿ ಲಾಕ್ ಮಾಡಿಕೊಂಡು ಇಂಪಾರ್ಟೆಂಟ್ ಥಿಂಗ್ಸ್ ಎಲ್ಲ ತಂದು ಬಿಡ್ಲಾ? ಹೌದಲ್ಲ, ಅದನ್ನು ಯೋಚನೆಯೇ ಮಾಡಿಲ್ಲ. ಅಷ್ಟು ದೊಡ್ಡ ಮನೆಯನ್ನು ಹಾಗೆ ಖಾಲಿ ಬಿಡುವುದು ಹೇಗೆ? ಬಹುಶಃ ನೀನು ಹುಟ್ಟಿ ಬೆಳೆದದ್ದು ಅದೇ ಮನೆಯಲ್ಲಿಯೇನೋ. ಈಗ ಅಜ್ಜಿ ಮಾತಾಡುತ್ತಾರೆ. ಹ್ಞೂ ಕಣಪ್ಪ, ನನ್ನ ಮಗ ಬಾಳಿದ ಮನೆಯದು. ನಮ್ಮ ಪುಟ್ಟಿ ಅದೇ ಮನೆಯಾಗ ಹುಟ್ಟಿದ್ದು. ನಾನೇ ಬಾಣಂತನ ಮಾಡ್ದೋಳು. ಅವರಪ್ಪ ಅಂತೂ ಇವಳು ಅಂಬೆಗಾಲಿಡೋದು, ಮನೆ ತುಂಬ ತಿರ್ಗೋದು, ಬೆನ್ಮೇಲೆ ಕೂರಿಸಿಕೊಂಡು ಅಂಬಾರಿ ಮಾಡೋದು ಎಲ್ಲನೂ ಆ ಮನೆ ಮೂಲೆ ಮೂಲೆಯಾಗೂ ಕಣ್ಣಿಗೆ ಕಟ್ಟಿದಂತಿದೆ. ಪ್ರಾಚಿಗೂ ಈಗ ಮನೆಯನ್ನು ಪಾಳು ಬಿದ್ದಂತೆ ತೊರೆದು ಬರಲು ಮನಸ್ಸು ಹಿಂಜರಿಯುತ್ತದೆ. ರವಿಕಾಂತ್ ಕ್ಷಣ ಯೋಚಿಸಿ, ಪ್ರಾಚಿ, ನಿನಗೂ ದುಷ್ಯಂತ್ಗೂ ಒಪ್ಪಿಗೆ ಇದ್ದರೆ ನೀವ್ಯಾಕೆ ಹೋಗಿ ಅದೇ ಮನೆಯಲ್ಲಿ ಇರಬಾರ್ದು ಎಂದೊಡನೆ ಪ್ರಾಚಿಯ ಮುಖ ಅರಳಿದ್ದು ಗಮನಿಸಿದ ದುಷ್ ನಗುತ್ತಾ, ನನಗೇನೋ ಒಪ್ಪಿಗೆ ಇದೆ ಡ್ಯಾಡಿ ಎಂದಿದ್ದ. ಪ್ರಾಚಿ ಕೃತಜ್ಞತೆಯಿಂದ ಅವನತ್ತ ನೋಡುತ್ತಾಳೆ. ಅಜ್ಜ ಅಜ್ಜಿಯ ಮುಖದಲ್ಲೂ ಸಂತೋಷವಿತ್ತು. ಮಾಧವಿ ದುಷ್ ತನ್ನಿಂದ ದೂರ ಇರುವುದನ್ನು ನೆನೆದು ಬೆಚ್ಚಿದ್ದಳು. ನೋ ಕಿರುಚಿದ್ದಳು. ಎಲ್ಲರೂ ಅವಳತ್ತ ಏನಾಯಿತು ಎಂಬಂತೆ ನೋಡುತ್ತಾರೆ. ನೀವು ಏನೇನೋ ಮಾತಾಡಬೇಡಿ ರವಿ, ಅದೇಗಾಗುತ್ತೆ? ಒಳ್ಳೆ ಮನೆ ಅಳಿಯನ ರೀತಿ ನಮ್ಮ ಮಗನನ್ನು ಕಳಿಸೋದಕ್ಕೆ ನಾನು ಒಪ್ಪೋದಿಲ್ಲ. ಅವನು ನನ್ನಿಂದ ದೂರ ಇರಕೂಡದು. ನನಗವನನ್ನು ಬಿಟ್ಟು ಅಭ್ಯಾಸವಿಲ್ಲ. ಓ ಮಾಮ್, ಏನು ನೀವು ನಾನಿನ್ನೂ ಚಿಕ್ಕ ಮಗು ಅನ್ನೋ ಥರ ಮಾತಾಡ್ತಿದ್ದೀರಲ್ಲ. ಬ್ರೋ ಚಿಕ್ಕವನಿದ್ದಾಗಲೇ ಬೋರ್ಡಿಂಗ್ ಸ್ಕೂಲ್ ಸೇರಿಸಿದಿರಲ್ಲ, ಆಗ ನೀವು ಈ ರೀತಿ ಯಾಕೆ ಯೋಚಿಸಲಿಲ್ಲ? ಪಾಪ ಬ್ರೋಗೆ ಅದೆಷ್ಟು ಕಷ್ಟ ಆಗಿರಬಹುದು. ನಿಮ್ಮನ್ನು ಬಿಟ್ಟು ಅವನಿಗೂ ಅಭ್ಯಾಸ ಇರಲಿಲ್ಲ ಅಲ್ವಾ? ಅತ್ತೆ, ನಾವೇನೋ ಬೇರೆ ಊರಿಗೆ ಅಥವಾ ಬೇರೆ ಕಂಟ್ರಿಗೆ ಹೋಗೋ ಥರ ಮಾತಾಡ್ತಿದ್ದೀರಲ್ಲ.
ಅಷ್ಟಕ್ಕೂ ನಿಮಗೆ ಗೊತ್ತಿತ್ತಲ್ವಾ ನನಗೆ ಇಷ್ಟು ಹಣ, ಆಸ್ತಿ, ದೊಡ್ಡ ಮನೆ ಇರೋದು? ಎಲ್ಲ ಮೊದಲೇ ಲೆಕ್ಕಾಚಾರ ಮಾಡಿನೇ ದುಷ್ನ ಒಪ್ಪಿಸಿರ್ತೀರ ಅವಳಿಗೆ ಮಾತ್ರ ಕೇಳುವಂತೆ ಹೇಳುತ್ತಾಳೆ. ಮಾಧವಿ ತನ್ನ ಹಠ ಬಿಡದವಳಂತೆ ದುಷ್ ಬಳಿ ಬಂದು ಅವನ ಕೈ ಹಿಡಿದವಳು, ಪ್ಲೀಸ್ ದುಷ್, ಹೋಗ್ಬೇಡ್ವೋ, ಪ್ರತಿದಿನ ನಿನ್ನ ನೋಡದೆ ಹೇಗಿರಲಿ ಹೇಳು, ಪ್ಲೀಸ್ ಕಂದ, ಅರ್ಥ ಮಾಡ್ಕೊಳ್ಳೋ ಎಂದಿದ್ದಳು. ಪ್ಲೀಸ್ ಮಾಮ್, ನೀವು ಅರ್ಥ ಮಾಡಿಕೊಳ್ಳಿ, ಮಕ್ಕಳು ಒಂದು ವಯಸ್ಸಿಗೆ ಬಂದಮೇಲೆ ಅವರಿಷ್ಟದಂತೆ ಬದುಕಲು ಬಿಡಬೇಕು ಅಂತ ಯಾವಾಗಲೂ ನೀವೇ ಹೇಳ್ತಿದ್ರಿ. ಈಗ ನೋಡಿ, ಬ್ರೋ ಒಬ್ಬನೇ ಇದ್ದರೂ ನೀವು ಸುಮ್ಮನೆ ಇದ್ದೀರಾ. ಆದರೆ ನಾನು ಪ್ರಾಚಿ ಸಂತೋಷದಿಂದ ಇಬ್ಬರೇ ಇರ್ತೀವಿ ಅಂದರೆ ನೀವು ಯಾಕೆ ಒಪ್ಪಲ್ಲ? ಬ್ರೋಗ್ ಒಂದು ನ್ಯಾಯ, ನಮಗೊಂದು ನ್ಯಾಯನಾ? ಪ್ರಾಚಿ ಹೇಳಿದಂತೆ ನಾವಿರೋದು ಒಂದೇ ಊರಲ್ಲಿ ಅಂದಮೇಲೆ ನೀವು ಯಾವಾಗ ಬೇಕಿದ್ರೂ ಆ ಮನೆಗೆ ಬರ್ಬೋದು, ನಾವು ಆಗಾಗ ಬರ್ತಿರ್ತೀವಿ ಎಂದವ ಪ್ರಾಚಿ ಕರೆದು ಬ್ಯಾಗ್ ಪ್ಯಾಕ್ ಮಾಡಲು ತೆರಳಿದ್ದ. ಪ್ರಾಚಿ ಅಜ್ಜ ಅಜ್ಜಿಯನ್ನು ಕಾರ್ ಹತ್ತಿಸಿ ಕಾಳಜಿ ಹೇಳಿದವಳು ದುಷ್ ಹೆಲ್ಪ್ ಮಾಡುವ ಸಲುವಾಗಿ ನಡೆದಿದ್ದಳು. ಮಾಧವಿಗೆ ಯಾರ ಮಾತುಗಳು ತಲೆಗೆ ಹೋಗಲಿಲ್ಲ. ಬದಲಾಗಿ ತಮ್ಮ ಪ್ರೀತಿಯ ಮಗ ತಮ್ಮಿಂದ ದೂರಾಗುತ್ತಿರುವನೆಂಬ ನೋವಷ್ಟೇ ತುಂಬಿಕೊಂಡಿತ್ತು. ಮುಂದುವರಿಯುವುದು. Please subscribe. Thanks for watching.